ಹೇಳಪ್ಪ, ನಿನ್ನ ಹೆಸ್ರೇನು?
ನನ್ನ ಹೆಸರು ಮುಕುಂದ.
ಹಾಂ, ಏನು ಮಾಡ್ತೀಯಾ?
ನನ್ನ ನಾಮ.
ನಾಮ ಹಾಕ್ತೀಯಾ? ಇದನ್ನ ತೆಗೆದು ಹಾಕದಾ?
ನಿನಗೆ ಹಾಕ್ತೀನಿ.
ನನಗೆ?
ಸುಮ್ಮನೆ ಹಿಂಗ.
ಹಾಂ, ಆಯ್ತಾ ಇಲ್ಲಿ ನನಗೀಗ?
ಆಯ್ತು.
ಹ್ಞೂ, ಎಷ್ಟಾಗತ್ತೀಯ?
ಹಾಂ, ಐದು ರೂಪಾಯಿ.
ಐದು ರೂಪಾಯಿ.
ಹಾಂ, ಹೋಗ್ತೀನಿ.
ಸ್ಕೂಲ್ಗೆ ಹೋಗಲ್ವಾ? ಯಾಕೆ? ಓ ಹೋಗ್ತೀಯಾ?
ಹೋಗಲ್ಲ.
ಹೋಗಲ್ಲ ಯಾಕೆ?
ಎದಕ್ಕ?
ಎಷ್ಟನೇ ಕ್ಲಾಸ್ವರೆಗೂ ಓದ್ದೆ?
ನಾನು ಮೂರು ವಾರ ವರ್ಕ ಅದು ಚದುವಿನಿ.
ಮೂರು ಮೂರನೇ ಕ್ಲಾಸ್ ಓದ್ದೆ. ಯಾಕೆ ಹೋಗ್ಲಿಲ್ಲ?
ಹಾಂ, ನನ್ನ ಮಾಮ ಅದಕ್ಕೆ.
ನಾಮ ಹಾಕಕ್ ಬಂದ.
ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ?
ಹಾಂ, ನಮ್ಮ ಅಪ್ಪ ಅಮ್ಮ ಅಲ್ಲಿದ್ದಾರೆ.
ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ? ಅಲ್ಲಿದ್ದಾರೆ. ಅವ್ರೇನು ಕೆಲಸ ಮಾಡ್ತಾರೆ?
ಕುದುರೆ ಸವಾರಿ ಮಾಡ್ತಾರೆ.
ಕುದುರೆ ಸವಾರಿ ಮಾಡ್ತಾರಾ? ನಿನ್ನ ನಾಮ ಹಾಕೋದು. ಎಷ್ಟು ಸಂಪಾದನೆ ಮಾಡ್ತೀಯಾ?
ಹ್ಞೂ, ನೂರು ರೂಪಾಯಿ.
ನೂರು ರೂಪಾಯಿ. ಏನು ಮಾಡ್ತೀಯ ಅದನ್ನ ನೂರು ರೂಪಾಯಿನ?
ನೂರು ರೂಪಾಯಿ ಸಂಪಾದನೆ ಮಾಡ್ತಾನ ಅಂದ್ರೆ ಈ
ನಾನು ದೊಡ್ಡಪ್ಪ ಕೊಡ್ತೀನಿ.
ಹಾಂ,
ವಯಸ್ಸಿಗೆ ಅವ ಮುಂದಕ್ಕೆ ಎಷ್ಟು ಮಾಡ್ಬೇಡ.
ನಾನು ದೊಡ್ಡಪ್ಪ.
ನಿಮ್ಮ ದೊಡ್ಡಪ್ಪ ಕೊಡ್ತೀಯಾ? ಹ್ಞೂ, ಆಯ್ತು,
ನಮ್ಗೆ ಒಂದು ರೂಪಾಯಿನ ಕೊಡ್ತಿರಲ್ಲ ಅವ್ನು ವಯಸ್ಸಲ್ಲಿ. ಏ ಅದನ್ನೆಲ್ಲ ಅಪ್ಲೋಡ್ ಮಾಡ್ಬಾರ್ದು.
ಸರಿ ಆಯಿತು.
ಇನ್ನು ನೋಡೋಣ.
ಹ್ಞೂ,
ಏ ಬೆಳೆ ನೋಡಿಲಿ ಎತ್ಕತ ಹೋಗಿ.
ನಿಮ್ಮ ನಂದು ಯಾವ ಊರು?
ನಮ್ಮದು ಮೈಸೂರು ಪಕ್ಕ ನಂಜನಗೂಡು.
ಹಾಂ,
ಮೈಸೂರು ಪಕ್ಕ ನಂಜನಗೂಡು.
ನಂದು ಮಕ್ತ.
ನಂಜನಗೂಡು ಗೊತ್ತಾ?
ಇವಾಗ ನನ್ನ ಕೈಲಿ ನನ್ನ ಕೈಗೆ
ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಷ್ಟು
ಆಯ್ತು.
ಇಲ್ಲಿ ತಾನೇ ಬರ್ತಾವ ನೀರು.
ಹ್ಞೂ, ಇಲ್ಲಿವರೆಗೂ ಬರುತ್ತಾ?
ಹ್ಞೂ,
ಹ್ಞೂ, ಸರಿ ಆಯಿತು.
ಚುಚ್ಚ ಬಿಡ್ತಕೊಂಬರ ಸರಿಯಾಗಿ.
ಅವನ ಹೆಸರು ಅಂಜಲಿ.
ಅಂಜಲಿ ಇವಳು ನಾವು ಹಾಕ್ತಾಳಾ?
ಅವನಿಗುಂಟ ಈ ಫೋಟೋ. ಹಾಂ, ತೋರ್ಸವ.
ಹ್ಞೂ, ಬಾ ಈ ಕಡೆ, ಆ ಕಡೆ ಕೂರ್ಸ್ಕೊ ಅವಳು.
ಡೋಲಿ ಕರ್ದ ಡೋಲು
ನಿಂತ ರೀತಿದ್ದು
ಇರಗುಸದ ಇಲ್ಲಿ ಹೆಣ್ಣು
ಅಯ್ಯೋ, ಹ್ಞೂ, ಇವಳು ಯಾರು?
ಏನಾಯ್ತಲ್ಲಿ? ಅಲ್ಲಿ
ಆಗ್ತಾರೆ. ಇವಳು ಯಾರು?
ನಮ್ಮ ನಮ್ಮ
ತಂಗಿ.
ತಂಗಿನಾ?
ಹ್ಞೂ, ಅವರಮ್ಮ ನಮ್ಮಮ್ಮ ಅಕ್ಕ ತಂಗಿ.
ತಂಗಿನಾ? ಇವಳು ನಾಮ ಹಾಕ್ತಾಳ?
ಹ್ಞೂ
ಹ್ಞೂ, ಕನ್ನಡ ಕಲ್ತ್ಕೊಂಡಿದ್ದೀರಾ?
ನಾವೇನ ಹಾಕಬಿಡ್ಬೇಕಾಯ್ತ.
ಹ್ಞೂ ಕಾಲ್ ಹ್ಞೂ,
ತೆಲುಗುನು ಬರುತ್ತಾ?
ಕೊಡು, ಹತ್ತು ರೂಪಾಯಿ ಕೊಟ್ಬಿಡು.
ಇನ್ಯಾವ ಭಾಷೆ ಬರುತ್ತೆ?
ತಮಿಳು ಸ್ವಲ್ಪ ಸ್ವಲ್ಪ ಬಲ್ತದ.
ತಮಿಳು ಸ್ವಲ್ಪ ಬರುತ್ತಾ?
ಕೊಟ್ಟೆ.
ಹೆಂಗ್ ಕಲ್ತ್ರಿ ಮೂರು?
ಹಂಗೆ ಸ್ವಲ್ಪ ಸ್ವಲ್ಪ.
ಹಂಗೆ ಮಾತಾಡ್ತಾ ಮಾತಾಡ್ತಾ ಕಲ್ತ್ಕೊಂಡ್ರಿ. ಇವಳಿಗೆ ಏನು ಬರುತ್ತೆ?
ಹಾಂ, ಕನ್ನಡ ಬರ್ತದ.
ಅವಳಿಗೂ ಬರುತ್ತಾ ಎಲ್ಲ ಭಾಷೆನೂ? ಕನ್ನಡ, ತೆಲುಗುನಾ?
ಹ್ಞೂ,
ಅದ್ನ್ಯಾ ಕೂಡ ಇದ್ ಮಾಡ್ದ.
ಮುಕುಂದ ಇವನು ಮುಕುಂದ.
ಮುಕುಂದ. ನಿಮ್ಮ ಅಣ್ಣ, ನಿಮ್ಮ ಅಣ್ಣನಾ?
ನಿನ್ನ ಹೆಸ್ರೇನು?
ತೋರ್ದು ಮುಕುಂದ ಯಾರು?
ನನ್ನ ಹೆಸರು Kiran ಅಂತ.
ಈ ಕಲ್ಜೂರ್ ಅಲ್ಜೂರ್.
ಹ್ಞೂ, ಸರಿ.
ಏನ್ ಸಿಕ್ಕುದ ಏನ್ ಸಿಕ್ಕುದ
ನಾನು
ಹ್ಞೂ, ನೋಡಿ.
ಹಾಯ್ ಅಣ್ಣ ತೆಗಿ ಅಂದೇಸಿ ಇರಕ.
ಆಯ್. ಇವನ್ ಯಾರ? ಹಾಂ, ಮನ್ಸಿ.
నువ్వు అన్నిలో పడిపో. ಅವನು ತಾಯ್ತೀನಿ. ಅಣ್ಣಿಲ ಪಡ್ಕೋ ಪೋ ಹುಡ್ಕೋ.
ಹ್ಞೂ, ದೂರ ದೂರಕ್ಕೆ ಹಿಡ್ಕೊ ಹಿಂಗ ಬಿಗಿಯಾಗಿ.
ಹಿಂಗ.
ಹಾಂ, ಹಂಗೆ ಮೇಲೆ ಕೆತ್ತಿಡ್ಕ ಬಿಗಿಯಾಗಿ ಹಂಗೆ.
ಇಬ್ರು ಕಂಡ್ರ
ಹಾಂ, ಖುಷಿ ಆಯ್ತಾ? ಹಾಂ,
ನೀ ತಿಂಡಿ ಕೊಡ್ಸಕ್ಕಿಂತ ತುಂಬ
ಇವನು ಬರ್ತಾನ, ಅವನು ಬರ್ತಾನ,
ನಾನು
ಬೇಡ.
ನೀನು ಹಿಂಗೆ ಹಿಡ್ಕೊ.
ನಾನೇ ಇಟ್ಕೊಂತೀನಿ.
ಆಯ್ತು, ದೂರಕ್ಕೆ ಹಿಡ್ಕೊ ಹಿಂಗೇನೆ ಕಾಣ್ತೀಯ. ಇದು ವಿಡಿಯೋನ ಹಾಕ್ತೀನಿ ಯೂಟ್ಯೂಬ್ಗೆ, ನೋಡು ನೀನು. ನಾನು ಹೋದ್ಮೇಲೆ, ಊರಿಗೆ ಹೋದ್ಮೇಲೆ ಹಾಕ್ತೀನಿ ನಾನು.
ಹಾಂ
ನಾನು ಊರಿಗೆ ಹೋದ್ಮೇಲೆ ಈ ವಿಡಿಯೋ ಹಾಕ್ತೀನಿ ಯೂಟ್ಯೂಬ್ಗೆ.
ಹಾಕ್.
ಇದು ಬಡ ಮುಂದಕ್ಕೆ ನೀ ಯಾಕೆ ನಿಂತ್ಕೊಂಡೆ?
ಈಗ ಹಾಕೋಕ್ಕಾಗಲ್ಲ, ಬ್ಯಾಟ್ರಿ ಲೋ ಆಗೈತೆ ಈಗ.
ಹಾಂ,
ಅದನ್ನ ಮೊಬೈಲಿಗೆ ಡೌನ್ಲೋಡ್ ಮಾಡ್ಕೊಂಡು ಆಮೇಲೆ ಹಾಕ್ತೀನಿ.
ಈಗ ನೆಟ್ವರ್ಕ್ ಇಲ್ಲ.
ಬಾಯ್. ಹ್ಞೂ, ನಿಮ್ಮ ಹೆಸ್ರೇನು ಅಂತ ಹೇಳ್ಬಿಡಿ.
ನನ್ನ ಹೆಸರು ಮುಕುಂದ.
ಮುಕುಂದ.
ಏಯ್ ಬಿಚ್ಚುಡು ಈಗ ಬಿಡು.
ನಿಮ್ಮ ಹೆಸ್ರೇನು?
ನಾನು ನಾ ಮಾಡ್ತೀನಿ ದಿನ ನೂರು ರೂಪಾಯಿ ಮಾಡ್ತೀನಿ.
ಈಶ್ವರ್. ಅವನು ಅಯ್ಯ, ಯಾಕೆ ಅಲ್ಲಿ ನೋಟಾಗೈತಲ್ಲ ಇಲ್ಲಿ?
ಸೆವೆನ್. ಹಲೋ.
ಹಲೋ.
ಕರೆಕ್ಟಾಗಿ ಹಾಕು.
ಹಾ.
ಬರಲಿಲ್ಲ ಕಣ.
ಹಾಂ, ಮತ್ತೆ ವರ್ಷ ಹಾಕ್ತೀನಿ.
ಹ್ಞೂ ಹಂಗೆ. ಹ್ಞೂ.
ಹಾ, ಚೆನ್ನಾಗಿ ಬರುತ್ತೆ.
ಹ್ಞೂ, ಹಾಕು ಈಗ.
ಹ್ಞೂ
ಕರೆಕ್ಟಾಗಿ.
ಹ್ಞೂ
ಬೆಳ್ಳಿ ಕಾಯಿ ಕೊಡಪ್ಪ ಮಾಮಂಗ.
ಹ್ಞೂ
ಹಾಂ, ಬಂತು.
ಬಾಯ್.
ಬಾಯ್.
ಇವನ್ದಾಗಿ ನಾನು.
ತೆಗ್ದಿದ್ದೀನಿ ಆವಾಗಲೇ.
ಒಂದು ಹೋಳ್ ತೀರೆ ಹೋಯ್ತು ಹೋಗು. ವೇಸ್ಟ್ ಆಯ್ತಾ ವೇಸ್ಟ್ ಆಯ್ತಾ ಒಂದು ಹೋಳ್ ತೀರೆ
ಬಾಯ್
ಹ್ಞೂ,
ಹೋಯ್ತು.
ಬಾಯ್. ನಾ ಹೋಗ್ತೀನಿ ಹೋಗ್ತೀನಿ ನಾನು. ನಾಮಡ ಬಾ, ನಾನು ನಾಮ ಹಚ್ತೀನಿ.
ಬಾಯ್.
ಬಾಯ್.
ಸಾಕು ಸಾಕು ಅಷ್ಟೇ. ಹ್ಞೂ, ಬಾಯ್ ಮಾಡ್ಬಿಡು, ಬಾಯ್. ಹ್ಞೂ.